ಅಂತಹ ಮಹಾಮೇಧಾವಿಗಳೇ ರಾಜ ಪದವಿಯನ್ನು ಅಲಂಕಾರ ಮಾಡ್ತಾ ಇದ್ರು. ಜೊತೆಗೆ ಕೋಪವರ್ಜಿತ, ಸಿಟ್ಟಿರಬಾರ್ದು. ರಾಜರಾದವರಲ್ಲಿ, ಗುರುಗಳಾದವರಲ್ಲಿ ಸಿಟ್ಟಿರಬಾರ್ದು. ಅದರಲ್ಲಿ ಮೂರು ಮಾತನ್ನ ವ್ಯಾಖ್ಯಾನಕಾರರು ಹೇಳ್ತಾರೆ. ಕೋಪವರ್ಜಿತ ಈ ಶಬ್ದಕ್ಕೆ ಕೋಪ ಅಂದಾಗ ನಮಗೆ ಸಾಮಾನ್ಯವಾಗಿ ಸಿಟ್ಟು ಅಂತ ಇಷ್ಟ ಅರ್ಥ ಆಗ್ತದೆ. ಆದರೆ ಇಲ್ಲಿ ಆ ಮನಸ್ಸಿನ ಒಂದು ವಿಕಾರ ಏನಿದೆ ಅದೇ ಕೋಪ, ಅದೇ ಸಿಟ್ಟು. ಆ ಮನಸ್ಸಿನ ವಿಕಾರ ಮೂರು ರೀತಿ ಆಗ್ತದೆ ಅಂತ ಹೇಳ್ತಾರೆ. ಮೂರು ರೀತಿಯಾಗಿ ಮನಸ್ಸಿನ ವಿಕಾರ ಆಗ್ತದೆ. ಒಂದು ಕ್ರೋಧ, ಇನ್ನೊಂದು ಕೋಪ, ಮತ್ತೊಂದು rosha. ಏನ್ರಿ ಇವುಗಳಲ್ಲಿ ವ್ಯತ್ಯಾಸ? ಕ್ರೋಧ ಅಂದ್ರೆ ಏನು, ಕೋಪ ಅಂದ್ರೆ ಏನು, rosha ಅಂದ್ರೆ ಏನು? ಬಹಳ ಸುಂದರವಾಗಿ ವ್ಯಾಖ್ಯಾನ ಮಾಡ್ತಾರೆ. ವಧಾದಿ ಪರ್ಯಂತಹ ಕ್ರೂರ ಜನಾಶ್ರಯ ಕ್ರೋಧ. ಕ್ರೋಧ ಅಂದ್ರೆ ಹೊಡೆಯೋದು. ಅಂದ್ರೆ ಏನು ಹೊಡೆಯೋದು? ಅವನು ಸಾಯೋ ತನಕ ಹೊಡೆಯೋದು, ಅವನನ್ನ ಅವನ ಪ್ರಾಣವನ್ನ ತೆಗೆದುಕೊಂಡೇ ಅವನನ್ನು ಬಿಡೋದು. ಅವನನ್ನು ಸಾಯೋ ತನಕ ಹೊಡಿತಾರಲ್ಲ, ಅದನ್ನ ಕ್ರೋಧ ಅಂತ ಕರೀತಾರೆ. ವದಾದಿ ಪರ್ಯಂತ ಮಾಡುವಂತಹ ಏನೊಂದು ಸಿಟ್ಟಿದೆ ಅದು ಕ್ರೋಧ. ಇನ್ನು ಅಭ್ಯರ್ಥನಾವಧಿ ವೀರಜನಾಶ್ರಯ ಯಃ ಕೋಪಃ. ಭಾರೀ ಪರಾಕ್ರಮಿಗಳಿರ್ತಾರೆ, ಆದರೆ ಅವನು ತಪ್ಪು ಒಪ್ಕೊಂಡ್ಬಿಡ್ಲಪ್ಪ, ಬಿಡೋದು. ತಪ್ಪಾಗಿದೆ ಅಂತ ಅವನೇನಾದರೂ ಅಂದ್ರೆ ಬಿಟ್ಬಿಡೋದು. ಅವನು ತಪ್ಪಾಗಿದೆ ಅಂತ ಹೇಳುವವರೆಗೂ ಇವನು ಸಿಟ್ಟು ಮಾಡ್ತಿರ್ತಾನೆ. ತಪ್ಪಾಗಿದೆ ಕ್ಷಮಿಸು ಅಂತ ಕೇಳಿದಾಗ ಬಿಟ್ಬಿಡ್ಬೇಕಂತ. ಅದನ್ನ ಕೋಪ ಅಂತ ಕರೀತಾರೆ, ಅದನ್ನ ಕೋಪ ಅಂತ ಕರೀತಾರೆ. ಇನ್ನು rosha ಅಂದ್ರೆ ಏನು? ಸ್ತ್ರೀ ಪುಂಸಯೋ ಅನ್ಯೋನ್ಯ ವಿಷಯ ಪ್ರತ್ಯಾಯನ ಪರ್ಯಂತಹ. ಮನೆಯಲ್ಲಿ ಹೆಂಡತಿ, ಮಕ್ಕಳು ಅಥವಾ ಗಂಡ ಪರಸ್ಪರವಾಗಿ ಸಿಟ್ಟು ಮಾಡ್ತಿರ್ತಾರೆ. ಗಂಡ ಹೆಂಡತಿ ಜಗಳ ಉಂಡು ಮಲಗುವವರೆಗೂ ಹಾಗೆ ಪರಸ್ಪರ ಜಗಳಾಡ್ತಿರ್ತಾರೆ. ಸ್ವಲ್ಪ ಹೊತ್ತಾದ್ಮೇಲೆ ಮತ್ತೆ ಸಂತೋಷದಿಂದ ಮಾತಾಡ್ತಾರೆ. ಆ ಸ್ತ್ರೀ ಪುರುಷರಲ್ಲಿ ಅನ್ಯೋನ್ಯ ವಿಷಯಕವಾಗಿ ಯಾವುದೋ ಒಂದು ವಿಷಯ ಉಪಸ್ಥಾಪನೆ ಮಾಡಿರ್ತಾರೆ. ಇದು ಹಾಗಲ್ರಿ ಅಂತ ಹೆಂಡತಿ ಹೇಳೋದು, ಏ ಇದು ಹೀಗೆ ಅಂತ ಇವನು ಗಂಡ ಗಲಾಟೆ ಮಾಡ್ತಿರ್ತಾನೆ. ಹೀಗೆ ಪರಸ್ಪರವಾಗಿ ಸ್ವಲ್ಪ ಹೊತ್ತು ಸಿಟ್ಟು ಮಾಡಿ ಮಾತನಾಡ್ತಾರಲ್ಲ, ಇದು rosha.
ನೋಡ್ರಿ, ಸಿಟ್ಟು ಅನ್ನೋದರಲ್ಲೇನೆ ಮೂರು ವಿಧ ಇದೆ ಅಂತ ವ್ಯಾಖ್ಯಾನಕಾರರು ಬರೀತಾರೆ. ಇದು ಯಾವುದೂ ಇರಲಿಲ್ಲ ಅಂತ ಅವನ ಹತ್ರ, ಜನಕ ಮಹಾರಾಜನ ಹತ್ರ. ಇದು ಮೂರು ದೋಷನೇ, ಒಂದು ದೋಷ ಒಂದು ಗುಣ ಅಲ್ಲ. ಅದರಲ್ಲಿ ದೋಷದಲ್ಲಿ ತಾರತಮ್ಯ ಇದೆ ಅಷ್ಟೇ. ಕ್ರೋಧ ಅನ್ನೋದು ಮಹಾದೋಷ ಇದೆ, ಅದರಲ್ಲಿ ಕೋಪ ಅನ್ನೋದು ಮತ್ತೆ ಅದಕ್ಕಿಂತ ಕಡಿಮೆ. rosha ಅನ್ನೋದು ಅದು ಸುಮ್ಮನೆ, ಅದು ಹೆಸರಿನ ಸಿಟ್ಟದು, ಸಿಟ್ಟೇ ಅಲ್ಲ. ಇಂತಹ ಯಾವ ದೋಷಗಳು ಆ ಮತ್ತೆ ಜನಕ ಮಹಾರಾಜನಲ್ಲಿ ಇರಲಿಲ್ಲ ಅಂತ ಹೇಳ್ತಾರೆ. ಅಂತಹ ಮಹಾನುಭಾವ ಅವನು. ಅವನು ಮತ್ತೆ ವಿಶೇಷವಾಗಿ ರಾಜ್ಯಭಾರವನ್ನು ಮಾಡ್ತಾನೆ. ವಾಸುದೇವ ಪ್ರಸಾದಸ್ಯ ಮುಖ್ಯ ಪಾತ್ರೋ ಅಭವನ್ ನೃಪಃ. ರಾಜರಾದವರಲ್ಲಿ ದೈವಭಕ್ತಿ ಇರಬೇಕು. ದೈವಭಕ್ತಿ ಇಲ್ಲದೇ ಇದ್ದರೆ ಆ ರಾಜ ಅವನು ರಾಜನೇ ಅಲ್ಲ, ಆ ರಾಷ್ಟ್ರ ಸುಭಿಕ್ಷವಾಗಿರೋದಿಲ್ಲ. ಯಾಕೆ ಅಂದರೆ ದೇಶ ಸುಭಿಕ್ಷವಾಗಿರೋದಕ್ಕೆ ದೈವತಾನುಗ್ರಹ ಬೇಕು. ದೇವತೆಗಳ ಅನುಗ್ರಹ ಇಲ್ಲದೆ ದೇಶ ಸುಭಿಕ್ಷವಾಗಿರ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾದರೆ ಆ ದೇವತಾನುಗ್ರಹ ಆಗೋದು ರಾಜರು ಮಾಡುವಂತಹ ವಿಶೇಷ ಪೂಜಾದಿಗಳಿಂದ. ಪ್ರಜೆಗಳು ಮಾಡಿದರೆ ಅದರಿಂದ ಆಗ್ತದೆ, ಇಲ್ಲ ಅಂತಲ್ಲ. ರಾಜರು ಮಾಡುವಂತಹದ್ದು ಬಹಳ ದೊಡ್ಡ ಮಟ್ಟದಲ್ಲಿ ಇರ್ತದೆ. ಉನ್ನತ ಪ್ರಾರ್ಥಿತ ಅಶೇಷ ಸಂಸಾಧಕಂ. ಒಬ್ಬ ಸಾಮಾನ್ಯ ಮನುಷ್ಯ ಪ್ರಾರ್ಥನೆ ಮಾಡೋದಕ್ಕೂ ಒಬ್ಬ ಮಹಾಜ್ಞಾನಿಗಳು ಪ್ರಾರ್ಥನೆ ಮಾಡೋದಕ್ಕೂ ವ್ಯತ್ಯಾಸ ಇದೆ. ನಾನೊಂದು ಏನೋ ಒಂದು ಸಣ್ಣ ಶ್ಲೋಕ ಮಾಡಿ ಅದನ್ನು ದೇವರ ಮುಂದೆ ಹೇಳಿಕೊಂಡ್ರೆ ಪುಣ್ಯ ಇಲ್ಲ ಅಂತಲ್ಲ, ಅಲ್ಪ ಸ್ವಲ್ಪ ಪುಣ್ಯ ಬರ್ತದೆ. ಆದರೆ ವಾದಿರಾಜರು, ವ್ಯಾಸರಾಜರು, ಜಯತೀರ್ಥರು, ಮಧ್ವಾಚಾರ್ಯರು, ಇನ್ನು ಅನೇಕ ಜ್ಞಾನಿಗಳು ಅವರು ಏನಾದರೂ ಒಂದು ಸ್ತೋತ್ರ ಹೇಳಿದರೆ ದೇವರು ಕುಣಿದು ಬಿಡ್ತಾನೆ, ನರ್ತನ ಮಾಡ್ತಾನೆ. ಉನ್ನತ ಪ್ರಾರ್ಥಿತ ಅಶೇಷ ಸಂಸಾಧಕ. ಹಾಗಾದರೆ ರಾಜರಾದವರು, ಗುರುಗಳಾದವರು ಅವರು ಧರ್ ಧಾರ್ಮಿಕರಾಗಿರ್ಬೇಕು, ಅವರಲ್ಲಿ ಧರ್ಮ ಇರಬೇಕು, ಅವರಿಗೆ ಭಗವಂತನ ಅನುಗ್ರಹ ಇರಬೇಕು. ಆಗಲೇನೆ ರಾಷ್ಟ್ರ ಇದು ಸುಭಿಕ್ಷವಾಗಿರ್ಲಿಕ್ಕೆ ಸಾಧ್ಯ.